Hi friends, welcome to my YouTube channel. ಸ್ನೇಹಿತರೆ, ಇಂದಿನ ದಿನದಲ್ಲಿ ಪ್ರತಿಯೊಬ್ಬರು ದುಡಿತಾರೆ. ಅದಕ್ಕೆ ಪುರುಷರು ಮಹಿಳೆಯರು ಅನ್ನುವ ಒಂದು ಭೇದ ಭಾವವಿಲ್ಲ. ಹಾಗಾಗಿ ಹೀಗೆ ದುಡಿದ ಹಣವನ್ನು, ಸ್ವಲ್ಪ ಹಣವನ್ನು ಉಳಿತಾಯ ಮಾಡ್ತಾರೆ. ಉಳಿತಾಯ ಮಾಡಿದ ಹಣ ಹಾಗೆ ಇಟ್ಟರೆ ಅದು ಲಾಭದಾಯಕವಾಗುವುದಿಲ್ಲ. ಅದನ್ನು ಉತ್ತಮ ಸ್ಥಳದಲ್ಲಿ ಹೂಡಿಕೆ ಮಾಡಿದರೆ ಮಾತ್ರ ಆ ಒಂದು ಹಣಕ್ಕೆ ನಿಮಗೆ ಒಂದು ಒಳ್ಳೆಯ ಲಾಭವನ್ನು ನೀವು ಆಕ್ಸೆಪ್ಟ್ ಮಾಡ್ಬೋದು. ಸ್ನೇಹಿತರೆ, ಮ್ಯೂಚುವಲ್ ಫಂಡ್, ಶೇರ್ ಮಾರ್ಕೆಟ್ಗಳಲ್ಲಿ ಹೂಡಿಕೆ ಮಾಡಿದರೆ ನೀವು ರಿಸ್ಕನ್ನು ತೆಗೆದುಕೊಳ್ಬೇಕಾಗುತ್ತೆ. ಆದರೆ ಅಂಚೆ ಕಚೇರಿಯಲ್ಲಿ ಹೂಡಿಕೆ ಮಾಡಿದರೆ ಯಾವ ಭಯವೂ ಇರುವುದಿಲ್ಲ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಅಂಚೆ ಕಚೇರಿಯಲ್ಲಿ ಹೂಡಿಕೆ ಮಾಡುವವರ ಸಂಖ್ಯೆ ಜಾಸ್ತಿನೇ ಆಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದೀಗ ಅಂಚೆ ಕಚೇರಿಯ ಒಂದು ಸ್ಕೀಮ್ ಪರಿಚಯವಾಗಿದ್ದು, ಅದರಲ್ಲಿ ನೀವು ಹೂಡಿಕೆ ಮಾಡಿದೆ ಆದರೆ ನಿಮಗೆ ಪ್ರತಿ ತಿಂಗಳು 5550 ರೂಪಾಯಿಯನ್ನು ಹಣವನ್ನು ನೀವು ಪ್ರತಿ ತಿಂಗಳು ಬಡ್ಡಿಯಾಗಿ ಪಡ್ಕೋಬೋದು. ಹಾಗಾದರೆ ಆ ಒಂದು ಸ್ಕೀಮ್ ಯಾವುದು, ಈ ಒಂದು ಸ್ಕೀಮ್ನಲ್ಲಿ ಎಷ್ಟು ಹಣವನ್ನು ನಾವು ಹೂಡಿಕೆ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನೀವು ತಿಳ್ಕೊಬೋದು. ಸ್ನೇಹಿತರೆ, ಈ ಒಂದು ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಾನು ಪೋಸ್ಟ್ ಮಾಡುವಂಥ ಎಲ್ಲ ವಿಡಿಯೋಗಳ ಒಂದು ನೋಟಿಫಿಕೇಷನ್ ಪಡ್ಕೋಬೋದು. ಜೊತೆಗೆ ನೀವೇ ನನ್ನ ಒಂದು ವಿಡಿಯೋವನ್ನು ಮೊದಲು ನೋಡ್ಬೋದು ಅಂತ ಹೇಳ್ತಾ, ಸ್ನೇಹಿತರೆ, ಹಾಗಾದರೆ ಪೋಸ್ಟ್ ಆಫೀಸಿನ ಒಂದು ಸ್ಕೀಮ್ ಯಾವುದು ಅಂತ ನಾವು ನೋಡೋದಾದರೆ, ಸ್ನೇಹಿತರೆ, ಪೋಸ್ಟ್ ಆಫೀಸಿನ ಮಂತ್ಲಿ ಇನ್ವೆಸ್ಟ್ಮೆಂಟ್ ಸ್ಕೀಮ್ ಇದು. ಅದು ಮಾಸಿಕ ಆದಾಯ ಯೋಜನೆ ಅಂತ ನಾವು ಕರಿತೀವಿ. ಈ ಒಂದು ಯೋಜನೆಯಲ್ಲಿ ನೀವು ಪ್ರತಿ ತಿಂಗಳು ಹಣ ಪಡೆದುಕೊಳ್ಳುವವರ ಸಲುವಾಗಿ ಅಂಚೆ ಕಚೇರಿ ಮಾಸಿಕ ಆದಾಯ ಯೋಜನೆ ಜಾರಿಗೆ ತಂದಿದೆ. ಈ ಒಂದು ಯೋಜನೆಯಲ್ಲಿ ನೀವು ಒಂದು ದೊಡ್ಡ ಮೊತ್ತವನ್ನು ಠೇವಣಿ ಮಾಡಿದರೆ ಪ್ರತಿ ತಿಂಗಳು ನಿಶ್ಚಿತ ಆದಾಯವನ್ನು ನೀವು ಪಡ್ಕೋಬೋದು. ಅಂಚೆ ಕಚೇರಿಯು ಕೇಂದ್ರ ಸರ್ಕಾರದ ಒಂದು ಅಧೀನದಲ್ಲಿರ್ತಕ್ಕಂತಹ ಒಂದು ಇಲಾಖೆಯಾಗಿರುವುದರಿಂದ ನೀವು ಈ ಒಂದು ಇಲಾಖೆಯಲ್ಲಿ ಹಣವನ್ನು ಹೂಡಿಕೆ ಮಾಡಿದರೆ ಯಾವುದೇ ಷೇರು ಮಾರುಕಟ್ಟೆಯ ಭಯ ಇರುವುದಿಲ್ಲ. ಜೊತೆಗೆ ನಿಮ್ಮ ಹಣ ಭದ್ರವಾಗಿರುತ್ತದೆ, ಲಾಭದ ಜೊತೆಗೆ ನಿಮಗೆ ಸಿಗುತ್ತದೆ. ಜನರು ಸಹ ಇದನ್ನು ಬಯಸುತ್ತಾರೆ. ಸ್ನೇಹಿತರೆ, ಯಾರಾದರೂ ಕೂಡ ತಾವು ಕಷ್ಟಪಟ್ಟು ದುಡಿದ ಹಣವನ್ನು ಕಳೆದುಕೊಳ್ಳಲು ಇಷ್ಟಪಡೋದಿಲ್ಲ. ಹಾಗಾಗಿ ಅಂಚೆ ಕಚೇರಿ ಈ ಒಂದು ಹಣವನ್ನು ಹೂಡಿಕೆ ಮಾಡಲು ಸೇಫ್ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಮಾಸಿಕ ಆದಾಯ ಯೋಜನೆಯಲ್ಲಿ ನೀವು ಒಂದು ಮೊತ್ತವನ್ನು ಹೂಡಿಕೆ ಮಾಡೋದರಿಂದ ಆದಾಯವನ್ನು ಗಳಿಸಬಹುದು. ನೀವು ಠೇವಣಿ ಅಂದರೆ ಡಿಪಾಸಿಟನ್ನು ಇಟ್ಟ ಹಣಕ್ಕೆ ಅಂಚೆ ಕಚೇರಿ ಅಧಿಕಾರಿಗಳು 7.4%ರಷ್ಟು ನಿಮಗೆ ಬಡ್ಡಿಯನ್ನು ನೀಡುತ್ತಾರೆ. ನೀವು ಮಾಸಿಕ ಆದಾಯದ ಒಂದು ಯೋಜನೆಯಲ್ಲಿ ನೀವು ಹೂಡಿಕೆ ಮಾಡೋದಾದರೆ ಮೊದಲು ನಿಮ್ಮ ಮನೆಯ ಹತ್ತಿರದ ಅಂಚೆ ಕಚೇರಿಗೆ ಭೇಟಿ ನೀಡಿ. ಅಲ್ಲಿ 1,000 ರೂಪಾಯಿ ಠೇವಣಿ ಇಡುವುದರಿಂದ ನಿಮ್ಮ ಖಾತೆಯನ್ನು ತೆರೆಯಬಹುದು. ನೀವು ಒಂದು ವೇಳೆ ಜಂಟಿ ಖಾತೆಯನ್ನು ತೆರೆಯಲು ಬಯಸಿದರೆ ಅದು ಕೂಡ ಸಾಧ್ಯವಿದೆ. ನೀವು ಒಂದು ಖಾತೆಯಲ್ಲಿ 9 ಲಕ್ಷ ರೂಪಾಯಿವರೆಗೆ ಹೂಡಿಕೆಯನ್ನು ಮಾಡಬಹುದು. ಜಂಟಿಯಾಗಿ ಖಾತೆ ತೆರೆದಲ್ಲಿ 15 ಲಕ್ಷ ರೂಪಾಯಿವರೆಗೆ ನೀವು ಹೂಡಿಕೆಯನ್ನು ಮಾಡಬಹುದು.
ಸ್ನೇಹಿತರೆ, ನೀವು ಒಂದೇ ಖಾತೆಯಲ್ಲಿ 9 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದಲ್ಲಿ ವಾರ್ಷಿಕವಾಗಿ ನೀವು 7.4ರ ಬಡ್ಡಿ ದರದಲ್ಲಿ ಪ್ರತಿ ತಿಂಗಳು 5550 ರೂಪಾಯಿಯನ್ನು ನೀವು ಬಡ್ಡಿಯಾಗಿ ಪಡ್ಕೋತೀರಿ. ಅದೇ ರೀತಿ ಜಂಟಿ ಖಾತೆಯನ್ನು ನೀವು ಪಡೆದಿದ್ದಾದಲ್ಲಿ 15 ಲಕ್ಷ ರೂಪಾಯಿವರೆಗೆ ನೀವು ಹೂಡಿಕೆಯನ್ನು ಮಾಡಿದರೆ 9250 ರೂಪಾಯಿಯನ್ನು ನೀವು ಪ್ರತಿ ತಿಂಗಳು ಬಡ್ಡಿಯಾಗಿ ನೀವು ಪಡ್ಕೋಬೋದು. ಈ ಒಂದು ಇನ್ವೆಸ್ಟ್ಮೆಂಟ್ ತುಂಬ ಸೇಫ್ ಆಗಿದೆ. ಜೊತೆಗೆ ಯಾವುದೇ ಒಂದು ಶೇರ್ ಮಾರ್ಕೆಟ್ ಮತ್ತು ಮ್ಯೂಚುವಲ್ ಫಂಡ್ಗಳ ಭಯ ಇರುವುದಿಲ್ಲ. ಹೀಗಾಗಿ ನೀವು ಇನ್ವೆಸ್ಟ್ ಮಾಡಿದ ಹಣಕ್ಕೆ ಒಂದು ಒಳ್ಳೆಯ ಲಾಭ ಈ ಒಂದು ಯೋಜನೆಯಲ್ಲಿ ಸಿಗಬಹುದು, ಸಿಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.